ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ unique jewellery. Unique Gold and Silver Jewellery, Hosangadi.
ಆರೋಗ್ಯ ಸಂರಕ್ಷಣೆ ಮತ್ತು ರೋಗ ನಿರ್ಣಯ ದಿಶೆಯಲ್ಲಿ ಮಂಜೇಶ್ವರ ಹೊಸ ನಡಿಗೆ ಚಾಲನೆ ದೊರಕಿತು. ಆಯುಷ್ ವಿಭಾಗದ ನೇತೃತ್ವದಲ್ಲಿ ಪರಿಣಿತ ವೈದ್ಯರ ಮಾರ್ಗದರ್ಶನದಲ್ಲಿ GWLPS ಹೊಸಬೆಟ್ಟು ಶಾಲೆಯಲ್ಲಿ ಆಯುಷ್ ಹಿರಿಯ ನಾಗರಿಕರ ವೈದ್ಯಕೀಯ ಶಿಬಿರ ನಡೆಯಿತು. ಮಂಜೇಶ್ವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಜೀನ್ ಲವಿನೋ ಮಂತೇರೋ ಶಿಬಿರವನ್ನು ಉದ್ಘಾಟಿಸಿದರು. ಆಯುಷ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಶಿಮಾಡಿ ಸ್ವಾಗತ ಭಾಷಣ ಮಾಡಿದರು. ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶ್ರೀ ಯಾದವ ಬಡಾಜೆ ಅಧ್ಯಕ್ಷತೆ ವಹಿಸಿದ್ದರು. ಯೋಗ ತರಬೇತುದಾರರಾದ ಶ್ರೀಮತಿ ಸುನೀತಾ ಯೋಗ ಜಾಗೃತಿ ತರಗತಿಯನ್ನು ನಡೆಸಿದರು. ಡಾಕ್ಟರ್ ಜಸ್ನಿ ವಿ ಜೋಸ್, ಶ್ರೀ ಮಧು ಜನಮೈತ್ರಿ ಪೊಲೀಸ್, ಶ್ರೀ ಶಿವರಾಮ ಭಟ್ HM Udyavara, Shri ಪ್ರೆಮಿನ್ TS ಹಾಗೂ ಇತರರು ಉಪಸ್ಥಿತರಿದ್ದರು.
ಇನ್ಫಾರ್ಮೇಶನ್ ನೀವು ನಮಗೆ ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು ನಿಮಗೆ. ಇವಾಗ ನಮ್ಮ ಹತ್ರದಲ್ಲಿ, ಈ ಶಾಲೆಗೆ ಹತ್ರದಲ್ಲಿ ಪೊಲೀಸ್ ಸ್ಟೇಷನ್ ಇದೆ ಮಂಜೇಶ್ವರಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಪೊಲೀಸ್ ಆದಂಥ ಶ್ರೀಮಾನ್ ಮಧುರ್ ಅವರು ಬಂದು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಅವರು ಒಳ್ಳೆ ಇನ್ಫಾರ್ಮೇಶನ್ ಕೊಡ್ತಾರೆ, ವಯೋಜನರಿಗಾಗಿಯೂ ಹಾಗೂ ಅಂಗವಿಕಲರಿಗಾಗಿ ಇರುವಂತಹ ಒಂದು ಇನ್ಫಾರ್ಮೇಶನ್ ಅದು ಸಮೇತ ತಾವು ಕೇಳಿ ಇನ್ಫಾರ್ಮೇಶನ್ ಪಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
OP ticket ತೆಗೆದು ನಮಗೇನು ತೊಂದರೆ ಆ ಡಾಕ್ಟರನ್ನು ಸಂಪರ್ಕಿಸಬೇಕು. ಆಗ ಡಾಕ್ಟರಲ್ಲಿ ಹೇಳಬೇಕು, ಸರ್ ನನಗೆ ಮೆಡಿಕಲ್ ಬೋರ್ಡ್ ಸರ್ಟಿಫಿಕೇಟ್ ಬೇಕು, ನನಗೆ ಕೊಡ್ಬೋದಾ? ಆಗ ಅದನ್ನು ನೋಡಿ ಡಾಕ್ಟರ್ ಹೇಳ್ತಾರೆ, ನಿನಗೆ ಮೆಡಿಕಲ್ ಬೋರ್ಡ್ ಸರ್ಟಿಫಿಕೇಟ್ ಸಿಗ್ಬೋದು. ಅಲ್ಲಾಳೆ ಆದರೆ ಮೆಡಿಕಲ್ ಬೋರ್ಡ್ ಸರ್ಟಿಫಿಕೇಟ್ ಸಿಗಲಿಕ್ಕಿಲ್ಲ. ಮೊದಲು ಅದೊಂದು ನೋಡಿಕೊಂಡು ಬರಬೇಕು. ಈ ಸರ್ಕಾರಿ ಆಸ್ಪತ್ರೆಗೆ ಮಾತ್ರ ಹೋಗ್ಬೇಕು, ಬೇರೆ ಯಾವ ಆಸ್ಪತ್ರೆಯಿಂದಲೂ ಆಗೋದಿಲ್ಲ. ಕಿವಿ ಕೇಳದವನು ಕಿವಿ ಕೇಳುವ ಇದನ್ನು ಟೆಸ್ಟ್ ಮಾಡುವ ಸೆಂಟರ್ನ ರಿಪೋರ್ಟ್ ತಕೊಂಡು ಹೋಗ್ಬೇಕು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.